ಹಾಯ್ ಹಲೋ ರೈತ ಬಾಂಧವರೇ, ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ. Ginger rate Yeshwanthpur ಮಾರುಕಟ್ಟೆಯಲ್ಲಿ ಏನು ಹರಾಜಾಗಿದೆ ಇಂದಿನ ಟೆಂಡರು ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಇಂದಿನ ಮಾರುಕಟ್ಟೆ ಬೆಲೆ ನೋಡೋದಾದರೆ ಒಳ್ಳೆಯ ಚೆನ್ನಾಗಿ ರೇಟ್ ಅಂತ ಅನ್ಬೋದು. ಎರಡು ಸಾವಿರ ರೂಪಾಯಿ ಗರಿಷ್ಠ, ಕನಿಷ್ಠ ನೋಡೋದಾದರೆ ಮೂರು ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆಯ ಚೆನ್ನಾಗಿ ರೇಟ ಆಗಿದೆ. ನಿನ್ನಿನ್ಕಿನ್ನ ಸ್ವಲ್ಪ ಇವತ್ತು ಕಡಿಮೆಯ ರೇಟು. ಮಧ್ಯದಲ್ಲಿ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ಎಂಟುನೂರು, ಮೂರು ಸಾವಿರದ ನೂರ ಐವತ್ತು ರೂಪಾಯಿ ಇಂದಿನ ಮಾರುಕಟ್ಟೆ ಬೆಲೆ ಶುಂಠಿಯ ರೇಟನ್ನು ಶೇರ್ ಮಾಡಲಾಗಿದೆ. ಮತ್ತು ಮಹಾರಾಷ್ಟ್ರದಲ್ಲಿ ನೋಡೋಣ ಬನ್ನಿ. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ಐದುನೂರು ರೂಪಾಯಿ ಗರಿಷ್ಠ, ಕನಿಷ್ಠ ನೋಡೋದಾದರೆ ಮೂರು ಸಾವಿರದ ಒಂಬೈನೂರು ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ ಮೂರು ಸಾವಿರ ರೂಪಾಯಿ, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಆರುನೂರು ಈ ರೀತಿ ಮಹಾರಾಷ್ಟ್ರ ಟೆಂಡರ್ ಆಗಿದೆ ಇಂದಿನ ರೇಟು. ಒಳ್ಳೆಯ ರೇಟ ಅಂತ ತಿಳಿಬೋದು. ಯಾರೆಲ್ಲ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ. Thank you.